ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ಹಿಟ್ಟಿನ ದೋಸೆ. ಈ ದೋಸೆ ಮಾಡಲಿಕ್ಕೆ ರಾಗಿ ಹಿಟ್ಟನ್ನ ನಾವು ಕಲಸಿದ ತಕ್ಷಣ ಮಾಡ್ಕೊಳ್ಬೋದು. ಅಂದರೆ ಒಂದು 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಬಿಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಹಿಟ್ಟನ್ನ ಕಲಸಿದ ತಕ್ಷಣ ಈ ರೀತಿ ದೋಸೆನ ಹಾಕ್ಕೊಂಡ್ರೆ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿಯಾಗಿರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ 2 ಕಪ್ಪು ಅಥವಾ ಗ್ಲಾಸಿನ ಅಳತೆ ಒಳಗೆ ಕೂಡ ತೊಗೊಳ್ಬೋದು. 1 ಕಪ್ ರಾಗಿ ಹಿಟ್ಟಿಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ಕಲಿಸ್ಕೊಳ್ತಿದ್ದೀನಿ. ಅಂದರೆ ಗೋಧಿ ಹಿಟ್ಟನ್ನ 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅಂದರೆ 1 ಕಪ್ ರಾಗಿ ಹಿಟ್ಟಿಗೆ 2 ಟೇಬಲ್ ಸ್ಪೂನು ಗೋಧಿ ಹಿಟ್ಟು, 2 ಟೇಬಲ್ ಸ್ಪೂನು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಕರಿಬೇವನ್ನ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. 1 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ರೆ ಈಗ ನಮಗೆ ಬೇಕಾಗಿರ್ತಕ್ಕಂಥ ರಾಗಿ ದೋಸಕ್ಕೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿರ್ತದೆ. ಇದನ್ನು ಒಂದ್ಸರಿ ಕಲಿಸ್ಕೊಳ್ಳೋಣ. ಇಲ್ಲಿ ಯಾವುದೇ ರೀತಿಯ ಮೊಸರಾಗಲಿ, ಹಾಗೆ ಅಡುಗೆ ಸೋಡಾ ಆಗಲಿ, ಈನೋ ಆಗಲಿ ಬಳಸ್ತಿಲ್ಲ. ಜಸ್ಟ್ ವೆಜಿಟೇಬಲ್ಸ್ ಅಷ್ಟೇ ಆ್ಯಡ್ ಮಾಡ್ಕೊಂಡಿರೋದು. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿ ಹಾಗೆ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ಒಂದ್ಸರಿ ಕಲಸಾದ್ಮೇಲೆ ನಾನು 1 ಗ್ಲಾಸ್ ನೀರನ್ನ ಡೈರೆಕ್ಟಾಗಿ ಏಕ್ದಮ್ ಅಂದರೆ ಒಮ್ಮೆಲೆ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಈ ರೀತಿ ಹಾಕ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೂಡ ಕಲಿಸ್ಕೊಳ್ಬೋದು. ಬಟ್ ಈ ರೀತಿ ಹಾಕೋದ್ರಿಂದ ಹಿಟ್ಟು ಯಾವುದೇ ರೀತಿ ಗಂಟಾಗೋದಿಲ್ಲ. ಈ ರೀತಿ ನೀಟಾಗಿ ಕಲಿಸ್ಕೊಂಡ್ರೆ ಸಾಕು. ಸೌಟ್ ಸಹಾಯದಿಂದ ಕಲಿಸ್ಕೊಂಡ್ರೆ ಗಂಟೇನೂ ಆಗೋದಿಲ್ಲ. ಈಗ ಒಂದ್ಸರಿ ಕಲಸಿಟ್ಕೊಂಡಾಯಿತು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ದೋಸೆ ದಪ್ಪ ಬೇಕು ಅಂತಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲ ತೆಳುವಾಗಿ ಬೇಕು ಅಂತಂದರೆ ಈ ರೀತಿ ಒಂದು ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಹಿಟ್ಟು ರೆಡಿಯಾಗಿರ್ತದೆ. ಈಗ ನಾನಿಲ್ಲಿ ದೋಸೆ ಹಂಚನ್ನ ಗ್ಯಾಸ್ ಮೇಲೆ ಕಾಯಲಿಕ್ಕಿಟ್ಟಿದ್ದೆ. ನೋಡಿ, ಪ್ರತಿ ಸರಿ ಹಾಕಬೇಕಾದ್ರೂ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಾನು ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ದೋಸೆ ಹಾಕ್ಕೊಳ್ಳಿ. ಪ್ರತಿ ಸರಿ ದೋಸೆ ಹಾಕಬೇಕಾದ್ರೂ ಅಷ್ಟೇ ಕಲಿಸ್ಬಿಟ್ಟು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಗ್ಯಾಸ್ ಫ್ಲೇಮ್ ಹೈಯಲ್ಲಿರಲಿ. ಈ ರೀತಿ ದೋಸೆ ಹಾಕೋಬೇಕಾದಾಗ ಗ್ಯಾಸ್ ಫ್ಲೇಮು ಹೈ ಒಳಗಿರಬೇಕು. ಅಕಸ್ಮಾತ್ ನೀವು ದೋಸೆನ ಏನು ವೆಜಿಟೇಬಲ್ ಹಾಕದೆ ಈ ರೀತಿ ಸ್ಪ್ರೆಡ್ ಮಾಡ್ತೀರಿ ಹಾಕಿ ಅಂತಂದರೆ ಆಗ ಲೋ ಫ್ಲೇಮ್ ಒಳಗೆ ಇಟ್ಕೊಳ್ಬೇಕು. ಬಟ್ ಈ ರೀತಿ ದೋಸೆ ಹಾಕಬೇಕಾದಾಗ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಹಾಕ್ಕೊಳ್ಳಿ. ನೋಡಿ, ನಾನು ಹೋಲ್ಸ್ನ ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ದೋಸೆ ದಪ್ಪವಾಗಿರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಡೋಣ. ಅಂದರೆ ಮೇಲ್ಗಡೆನೂ ಕೂಡ ಬೆಂದ್ಕೊಂಡಿರ್ತದೆ. ನೋಡಿ, ಒಂದು 2ರಿಂದ 3 ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಈ ರೀತಿ ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಹಸಿ ಹಿಟ್ಟು ಡ್ರೈ ಆಗಿರಬೇಕು, ಅಂದರೆ ಬೆಂದ್ಕೊಂಡಿರಬೇಕು. ನಾವು ಮುಚ್ಚಿರ್ತಕ್ಕಂಥ ಹುಗಿ ಒಳಗನ ಈ ರಾಗಿ ಹಿಟ್ಟು ಬೆಂದ್ಕೊಂಡಿರ್ತದೆ. ಮೇಲ್ಗಡೆಯಿಂದ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಎಣ್ಣೆ, ಎರಡರಲ್ಲಿ ಒಂದು ಹಾಕ್ಕೊಳ್ಳಿ. ಎರಡೂ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಹಾಕ್ಕೊಳ್ಳೇಬೇಕಂತ ಏನಿಲ್ಲ.
ನೋಡಿ, ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಗರಿ ದೋಸೆ ಜೊತೆಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಹಾಗೆ ಫ್ಲೇಮ್ನ ಎಲ್ಲ ಕಡೆ ಬಡಿಯೋ ರೀತಿ ಒಳಗೆ ಒಂದು ಸ್ವಲ್ಪ ಈ ರೀತಿ ಸರಿಸ್ಬಿಟ್ಟು ಬೇಯಿಸ್ಕೊಳ್ತಿದ್ದೀನಿ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ದೋಸೆ ತನ್ನಿಂದ ತಾನೇ, ಅಂದರೆ ಅಂಚಲ್ಲೆಲ್ಲ ತನ್ನಿಂದ ತಾನೇ ಬಿಟ್ಕೊಂಡು ಬಿಡ್ತದೆ. ತೋರಿಸ್ತೀನಿ. ಬಟ್ ಈ ಟೈಮ್ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗಿರಲಿ. ಹಾಕೋಬೇಕಾದ್ರೆ ಹೈ ಫ್ಲೇಮು, ಬೇಯಿಸ್ಬೇಕಾದ್ರೆ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಸರಿಸಿ ಸರಿಸಿ ಬೇಯಿಸ್ಕೊಂಡಾಗ ತನ್ನಿಂದ ತಾನೇ ಹಂಚಲ್ಲೆಲ್ಲನೂ ದೋಸೆ ಬಿಟ್ಕೊಂಡಿರುತ್ತೆ. ನೋಡಿ, ಈ ರೀತಿ ತನ್ನಿಂದ ತಾನೇ ಬಿಟ್ಕೊಂಡಿರುತ್ತೆ. ಇದರಿಂದ ತೆಗೆಯೋದು ಕೂಡ ಸರಳ. ಹಾಗೆ ಎಲ್ಲ ಕಡೆಯೂ ದೋಸೆ ನೀಟಾಗಿ ಬೆಂದ್ಕೊಂಡಿರ್ತದೆ. ನೋಡಿ, ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಇನ್ನು ನಿಮಗೆ ಗರಿ ಗರಿ ಬೇಕು ಅಂದರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಇದನ್ನು ಬೇಯಿಸ್ಕೊಳ್ಬೋದು. ಪ್ರತಿ ದೋಸೆನೂ ಇದೇ ರೀತಿ ಒಳಗೆ ಬಂದಿರುತ್ತೆ. ಇನ್ನೊಂದು ಹಾಕಿದ್ದೀನಿ. ಈಗ ಮತ್ತೆ ಮುಚ್ಚಿ 2ರಿಂದ 3 ನಿಮಿಷ ನಂತರ ಈ ರೀತಿ ತೆಗೆದಾಗ ಮೇಲ್ಗಡೆ ಎಲ್ಲ ಬೆಂದ್ಕೊಂಡಿರುತ್ತೆ. ಮತ್ತು ಅದೇ ಪ್ರೋಸೆಸ್, ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಆಚೆ ಈಚೆ ನೀವು ಸರಿಸ್ಬಿಟ್ಟು ಬೇಯಿಸ್ಕೊಳ್ಳಿ. ಈಗ ಎಣ್ಣೆ ಹಾಕಿದ ಮೇಲೆ ನಿಮಗೆ ಈ ರೀತಿ ಸ್ಪ್ರೆಡ್ ಮಾಡೋಕೆ ಕೂಡ ಅನುಕೂಲ ಆಗ್ತದೆ. ಹಿಟ್ಟು ಹಸಿ ಇರಬಾರ್ದು. ಈ ರೀತಿ ಅಂಚಲ್ಲೆಲ್ಲ ಬೇಯಿಸ್ಕೊಳ್ಳಿ. ಅಕಸ್ಮಾತ್ ನಿಮ್ಮದು ತವ ಸ್ವಲ್ಪ ಸಣ್ಣದಿತ್ತು, ಫ್ಲೇಮ್ ಕರೆಕ್ಟಾಗಿತ್ತು ಅಂದ್ರೆ ಬೇಯಿಸೋ ಅವಶ್ಯಕತೆ ಇಲ್ಲ. ಬಟ್ ಆ ರೀತಿ ಬೇಯಿಸೋದ್ರಿಂದ ಈ ರೀತಿ ಎಡ್ಜೆಲ್ಲ ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ. ದೋಸೆ ತನ್ನಿಂದ ತಾನೇ ತಾನಾಗೆ ಎದ್ದು ಬರುತ್ತೆ. ನೋಡಿ, ಈ ರೀತಿ ಒಳಗೆ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರ್ತದೆ. ಬೇಕು ಅಂದರೆ ನೀವು ಇದಕ್ಕೆ ಪೆಪ್ಪರ್ ಪೌಡ್ರ್ ಕೂಡ ಸೇರಿಸ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಯಾವುದೇ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ನೋಡಿ, ತೆಗೆದಾದ್ಮೇಲೆನೂ ಸ್ವಲ್ಪ ಬಿಟ್ಟು ನೋಡಿದರೂ ಕೂಡ ಆ ಗರಿ ಗರಿ ಹಾಗೆ ಇರ್ತದೆ. ಎಲ್ಲೂ ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ದೋಸೆ ರೆಡಿಯಾಗಿರ್ತದೆ. ನಾನು ಮಾಡಿರ್ತಕ್ಕಂಥ ಒಂದೇ ಒಂದು ಕಪ್ಪು ರಾಗಿ ಹಿಟ್ಟಲ್ಲಿ ಒಂದು 5ರಿಂದ 6 ದೋಸೆ ಈ ರೀತಿ ರೆಡಿಯಾಗಿತ್ತು. ಹಾಗೆ ಅದಕ್ಕೆ ನಾನಿಲ್ಲೊಂದು ಸ್ವಲ್ಪ ಕಾಯಿ ಚಟ್ನಿ ಹಾಗೆ ಮೊಸರಿನ ಜೊತೆ ಸರ್ವ್ ಮಾಡ್ತಿದ್ದೀನಿ. ಚಟ್ನಿ ಮೊಸರು ಇಲ್ಲದೇ ಇದ್ದರೂ ಕೂಡ ಪರವಾಗಿಲ್ಲ, ಹಾಗೆ ಕೂಡ ತಿನ್ಬೋದು. ಅಷ್ಟು ಗರಿ ಗರಿಯಾಗಿರ್ತಕ್ಕಂಥ ಹಾಗೆ ಎಲ್ಲ ವೆಜಿಟೇಬಲ್ ಹಾಕಿರೋದ್ರಿಂದ ದೋಸೆಗೆ ಯಾವುದೇ ರೀತಿ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ನೋಡಿ, ಒಳಗಡೆ ನಾವು ವೆಜಿಟೇಬಲ್ಸ್ ಹಾಕಿರೋದ್ರಿಂದ ವೆಜಿಟೇಬಲ್ಸ್ ಕೂಡ ಯಾವ ರೀತಿ ನಮಗೆ ವಿಸಿಬಲ್ ಆಗ್ತಿದೆ ನೋಡಿ. ಈ ರೀತಿ ಒಳಗೆ ಈರುಳ್ಳಿ, ಮೆಣಸಿನ್ಕಾಯಿ, ಆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಯಾರೆಟ್ ಎಲ್ಲನೂ ನಮಗೆ ಈ ರೀತಿ ಕಾಣಿಸ್ತಿರ್ತದೆ. ಹಾಗೆ ಈ ದೋಸೆ ನೀರು ದೋಸೆ ಥರ ಒಂದಕ್ಕೊಂದು ಯಾವುದೇ ಕಾರಣಕ್ಕೂ ಅಂಟೋದಿಲ್ಲ. ನೋಡಿ, ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಸೌಂಡೇ ನಿಮಗೆ ಗೊತ್ತಾಗ್ತದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ರಾಗಿ ಹಿಟ್ಟನ್ನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ದೋಸೆ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.